ನಮಗೂ ಹಿಂದಿ ಅಷ್ಟಾಗಿ ಬರಲ್ಲ, ಆತನಿಗೆ ಕನ್ನಡ ಬರಲ್ಲ. ಹೀಗೆ ನಾನು ಇನ್ನೊಬ್ಬರಲ್ಲಿ, ಆಕೆಗೂ ಕೂಡ ಒಂದು ಸ್ವಲ್ಪ ತೋಡ ತೋಡ ಹಿಂದಿ ಬರ್ತಿತ್ತು. ಹೀಗಾಗಿ ನಮ್ಮಿಬ್ಬರ ತೋಡಾ ತೋಡ ಹಿಂದಿಯಲ್ಲಿ ಆತನನ್ನು. ನಮಸ್ತೆ. ಬೇಸಿಗೆ ಬಂತು ಅಂದರೆ ಎಲ್ಲರಿಗೂ ಕಳವಳ, ಆತಂಕ, ಬಿಸಿಲಿನ ಬೇಗೆ ತಡ್ಕೊಳ್ಳಾಗದೆ ತಂಪು ತಂಪು ತಿನ್ನಬೇಕು, ನೀರು ನೀರಂತ ಅದನ್ನು ಕುಡಿಬೇಕು ಅನ್ನುವಂಥದ್ದು. ಹೀಗೆ ಪ್ರಕೃತಿನೂ ಕೂಡ ನಮ್ಮ ಆರೋಗ್ಯಕ್ಕೆ, ನಮ್ಮ ಅನುಕೂಲಕ್ಕೆ ತಕ್ಕಂತೆಯೇ ಸ್ಪಂದಿಸುತ್ತಾ ಬಂದಿರತಕ್ಕಂಥದ್ದು. ಪ್ರಕೃತಿಯಿಂದ ಯಾವತ್ತೂ ಮನುಷ್ಯನಿಗೆ ಒಳಿತಾಗಿದೆಯೇ ಹೊರತು ಕೆಡಕು ಅನ್ನುವಂಥದ್ದಿಲ್ಲ. ಈ ಸಂದರ್ಭದಲ್ಲಿ ಪ್ರಕೃತಿ ಸಾಕಷ್ಟು ಯಥೇಚ್ಛವಾಗಿ ಹಣ್ಣುಗಳನ್ನು ನಮಗೆ ಕೊಡ್ತಾ ಬಂದಿರತಕ್ಕಂಥದ್ದು. ಹಣ್ಣುಗಳು ನಮ್ಮ ಆರೋಗ್ಯಕ್ಕೆ ಉಪಯೋಗ ಆಗುವುದಷ್ಟೇ ಅಲ್ಲ, ನಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಕೂಡ ಸಹಕಾರಿಯಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಹಣ್ಣುಗಳನ್ನು ಮಾರಾಟ, ಜ್ಯೂಸು ಮಾಡಿ ಮಾರಾಟ ಮಾಡಿ ಬೀದಿ ಬದಿಯಲ್ಲಿ ಬದುಕು ಕಟ್ಟಿಕೊಂಡು ಇವತ್ತು ಸುಖವಾದ ಜೀವನವನ್ನು ನಡೆಸುವಂಥ ಸಾಕಷ್ಟು ದೃಶ್ಯಗಳು ನಮ್ಮ ಕಣ್ಮುಂದೆ ಕಾಣ್ತಾ ಇದ್ದಾವೆ. ಅಂತಹ ಒಬ್ಬ ವ್ಯಕ್ತಿಯನ್ನು ನಾನಿಲ್ಲಿ ಪರಿಚಯಿಸ್ತಾ ಇದ್ದೀನಿ. ಈತ ಮೂಲತಃ ಉತ್ತರ ಪ್ರದೇಶದಾತ. ಇಲ್ಲಿ ಬಂಧು ಇಲ್ಲ, ಬಳಗ ಇಲ್ಲ, ಭಾಷೆ ಗೊತ್ತಿಲ್ಲ, ಊರಲ್ಲ, ಉಸಾಬರಿ ಅಲ್ಲ. ಆದರೂ ಕೂಡ ತನ್ನ ತೋಳ್ಬಲದ ಮೇಲೆ ತನ್ನ ಬದುಕನ್ನು ಕಟ್ಟಿಕೊಳ್ಳಬಲ್ಲೆ ಅನ್ನುವಂತಹ ಒಂದು ಆತ್ಮಸ್ಥೈರ್ಯದ ಮೇಲೆ ನೋಡ್ರಿ ಇಲ್ಲಿ ಈ ವೃತ್ತಿಯನ್ನು ಆತ ಮಾಡ್ತಾ ಇದ್ದಾನೆ. ಈತನ ವ್ಯಾಪಾರಕ್ಕೆ ಗಳ, ಗೂಟ, ಹಗ್ಗ, ಹುರಿ, ತಗಡು ಇದ್ಯಾವುದರ ಉಸಾಬರಿನೇ ಇಲ್ಲ. ಓಕೆ, ಆಕಾಶವೇ ಸೂರು, ನೆಲವೇ ನೆಲೆ. ಹರಪನಹಳ್ಳಿ ರೋಡ್ನಲ್ಲಿ ITI ಕಾಲೇಜಿನ ಮುಂದೆ ಮೊದಲು ಈತ ವ್ಯಾಪಾರ ಮಾಡ್ತಾ ಇದ್ದ. ಅಲ್ಲಿ ಏನಾಯಿತು, ಅಲ್ಲಿಂದ ಬಂದು ಇಲ್ಲಿ ITI college ಮತ್ತು SRMPP ಕಾಲೇಜಿನ ನಡು ಮಧ್ಯದಲ್ಲಿ ಒಂದು ಹೊಲದ ಪಕ್ಕದಲ್ಲಿ ತನ್ನ ವ್ಯಾಪಾರವನ್ನು ಮಾಡ್ತಾ ಇದ್ದಾನೆ. ಎದ್ದೇನು ಜೋಗಿ ಅಂದರೆ ಹೆಗಲ ಮೇಲೆ ಕಡಾಯಿ ಅನ್ನೋ ಹಾಗೆ ಈ ಒಂದೆರಡು ವಸ್ತುಗಳನ್ನು ತೆಗೆದುಕೊಂಡು ಎಲ್ಲಿ ಬೇಕೋ ಅಲ್ಲಿ ವ್ಯಾಪಾರವನ್ನು ಸೃಷ್ಟಿಸಿಕೊಳ್ಳುವಂತಹ ವ್ಯಕ್ತಿ. ನಮಗೂ ಹಿಂದಿ ಅಷ್ಟಾಗಿ ಬರಲ್ಲ, ಆತನಿಗೆ ಕನ್ನಡ ಬರಲ್ಲ. ಹೀಗೆ ನಾನು ಇನ್ನೊಬ್ಬರಲ್ಲಿ ಜ್ಯೂಸ್ ಕುಡಿಯೋಕೆ ಬಂದಂಥ ಹೆಣ್ಮಗಳು, ಆಕೆಗೂ ಕೂಡ ಒಂದು ಸ್ವಲ್ಪ ತೋಡ ತೋಡ ಹಿಂದಿ ಬರ್ತಿತ್ತು. ಹೀಗಾಗಿ ನಮ್ಮಿಬ್ಬರ ತೋಡಾ ತೋಡ ಹಿಂದಿಯಲ್ಲಿ ಆತನನ್ನು ತಡವಿಕೊಂಡ್ವಿ. ಆತನ ಮಾತುಗಳಲ್ಲಿ ಆತನ ಅನುಭವಗಳನ್ನು ಕೇಳೋಣ ಬನ್ನಿ.
नमस्ते मैडम।
आपका नाम क्या है?
मेरा नाम सिराज अहमद है।
थोड़ा लाउड से बात करो, जोर से।
मेरा नाम सिराज अहमद है।
किधर से आया हो?
यूपी से आया हूँ।
यूपी से। कब?
एक महीना हुआ आके।
एक महीना, ಒನ್ ಮಂತ್ ಆಯಿತು ಬಂದವರು. क्यों आए इधर से?
कमाने के लिए।
कमाने। ये यूपी से काम नहीं क्या?
काम है यूपी में, पर इधर अच्छा लगता है काम करने।
इधर एक रिलेटिव है क्या और कुछ रिलेटिव?
हाँ, थोड़ा पहचान है।
हाँ।
बस।
ये एक ही ये पर्सन है इधर से। ये फैमिली?
फैमिली नहीं, फैमिली गांव में।
ये डेली व्यापार कितना होता है?
डेली हो जाता है 1800, 900।
हाँ, बराबर है।
हाँ, बराबर।
ये सीजन में और डेली?
हाँ, डेली। अभी इधर जून तक रहेंगे, जून के बाद गांव में जाएंगे।
जून तक।
उसके बाद गांव में जाएंगे।
गांव से चले गया?
हाँ।
फ्रूट्स है ना, किधर से?
ये फ्रूट सिरसी से आता, दावणगिरी से आता, बेंगलोर से आता।
शिरसी, दावणगेरे।
ಪ್ಲೇಸ್ ತಗೊಂಡ್ರೆ.
इधर से प्लेस चूज कर दिया, ये प्लेस व्यापार से।
हाँ।
ये अच्छा जाता है क्या? और
समझ में नहीं आता साफ साफ।
आपको कन्नड़ा?
हाँ, अच्छा रहता है, कोई डिस्टर्ब नहीं करता है, इसके लिए गांव के बाहर रहते हैं। गांव के बाहर थोड़ा चलता है, आने जाने वाला पब्लिक आता है, रुकता है, पीता है, बस इसके लिए गांव के बाहर रहते हैं। कॉलेज के गेट पे था।
ಪೊಲೀಸ್।
ITI college के गेट पे, तो उधर थोड़ा छाँव नहीं था, धूप था। हाँ, तो इधर छाँव था, इसके लिए इधर आ गया।
आपका शिक्षण कैसा? पढ़ते?
नहीं, पढ़ता नहीं।
नहीं।
कितने बजे से पढ़ाई है?
पढ़ाई अरबी में, अरबी, मैं मुस्लिम हूँ, अरबी तक थोड़ा पढ़ा हूँ।
अरबी। हाँ, अरबिक, हिंदी।
हाँ, अरबी पढ़ा हूँ थोड़ा थोड़ा बहुत, हिंदी भी पढ़ा हूँ। बस पढ़ाई होती है वो तो मालूम।
थोड़ा कन्नड़ा सीखो इधर से।
सीखेंगे।
पूरा कन्नड़ा वाला है ना, थोड़ा तू बात करो कन्नड़ा वाला से तो सिखाती है। कितना हो गया?
नहीं।
एक चीज कितना है?
30, 30।
30।
पार्सल नहीं होना?
चाहिए।
कितना?
एक डेली सेविंग्स होता है क्या?
हाँ, डेली होता है।
आपका डेली।